ನಿಮಗೂ ಬದ ಬದಾಮಿ ಎಲ್ಲರೂ ಕೊಟ್ಟಾರಲ್ಲ ನಮ್ಮವರಿಬ್ರು,
ಬಾದಾಮಿ
ಬದಾಮಿಗೆ ನಿಮಗೂ ಸಾಕಟ್ಟು ಕೊಟ್ಟಾರ ನಮ್ಮವರಿಬ್ರು.
ಆಯ್ತು, ಕೂತ್ಕೊಳ್ರಿ ನೀವು. ನೀವು ಪಕ್ಷದಿಂದ ಎಕ್ಸ್ಪೆಲ್ ಆಗಿದ್ದೀರಿ, ಕೂತ್ಕೊಳ್ಳಿ.
ಅಲ್ಲ, ಎಕ್ಸ್ಪೈಲ್ ಆದ್ರೆ ಏನ್ ಸರ್, ಅದಕ್ಕೆ ನೀವ್ಯಾಕೆ ಬೈತೀರಾ? ಅಲ್ಲ, ಅವ್ರು ಅವ್ರು ಸರ್, ಅವ್ರು ಎಕ್ಸ್ಪೈಲ್ ಆಗಿದ್ ನೀವ್ಯಾಕೆ ಹೇಳ್ತೀರಾ ಸರ್?
ಪಕ್ಷದಿಂದ ಎಕ್ಸ್ಪೆಲ್ ಆಗ್ಬಿಟ್ಟಿದ್ದಾರೆ ಇವರು.
ಅಲ್ಲ, ಪಾರ್ಟಿಯಿಂದ ಎಕ್ಸ್ಪೆಲ್ ಆದ್ರೆ ಅವರು ಶಾಸಕರದಾರ.
ಅಲ್ಲ, ಅವ್ರಿಗೆ
ಮಂತ್ರಿಗಳೇ, ನಿಮ್ಮನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರಲ್ಲ,
ಆ
ತಮ್ಮನ್ನು ಎಕ್ಸ್ಪೆಲ್ ಮಾಡಿದ್ರು ಸರ್ ದೇವೇಗೌಡರು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮನ್ನು ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು.
ಹೌದು.
ಯಾರ್ಯಾರು ಎಕ್ಸ್ಪೆಲ್ ಮಾಡ್ತಾರೋ ಅವ್ರು ಮುಖ್ಯಮಂತ್ರಿಗಳಾಗ್ತಾರ.
ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ. ಯಾವ ಪಾರ್ಟಿಯಿಂದ ಆಗದ್ ನೀವು? ಯಾವ ಪಾರ್ಟಿಯಿಂದ ಆಗದು? ಬಿಜೆಪಿಯಿಂದ ಎಕ್ಸ್ಪೆಲ್ ಮಾಡ್ಬಿಟ್ಟಿದ್ದಾರೆ. ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಾದ್ರೆ.
ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕ
ಈಗ ಯತ್ನಾಳ್ ಅವ್ರೆ, ಏ ಒಂದು ಹೊಸ ಪಕ್ಷ ಮಾಡ್ಲಿ ಪಾಪ.
ಮುಖ್ಯಮಂತ್ರಿಗಳೇ
ಆ
ಮುಖ್ಯಮಂತ್ರಿಗಳೇ
ಪಕ್ಷ, ನಿಮ್ಮ ಪಕ್ಷದ ಹೆಸರು ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ನಾವು ನಾನ್ ಪಾ ನಾನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಪಾರ್ಟಿ ಮಾಡಕತ್ತೀವಿ. ನಮ್ಮ ಪಾರ್ಟಿದಿಂದ ಏನಾರ ಈ ಬಿಜೆಪಿಗೆ ನುಕ್ಸಾನ್ ಆಗಬಾರ್ದು ಅಂತ ಅಂಜಲಕತ್ತೀವಿ. ನಿಮಗೆ ಲಾಭ ಆಗಿಗಿದ್ದ ಹೇಳಿ
ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡ್ಬೇಕು.
ಅದೇ ಅದಕ್ಕೆ ಹೆಂಗಾದ್ರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ, ಮುಂದಂತರೂ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂತ ಹೇಳಿಬಿಟ್ಟಿರಿ.
ನಾನ್ ಮುಖ್ಯಮಂತ್ರಿ ಆಗಲ್ಲ, ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ, ನೀವು ಆಗ್ಬೇಕಂತೀರಲ್ಲ, ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ.
ಹಾಂ ರೀ, ಅದೇ ಸರ್, ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟದೋ ಎಲ್ಲ ನಮ್ಮ ಕಡೆ ಬರ್ತಾವ, ನಾವು ಮುಖ್ಯಮಂತ್ರಿ ಆಗ್ತೀವಿ.
ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ. ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು, ಹಿಂದುಳಿದ ಜಾತಿಗಳ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು. ಆದ್ರಿಂದ ಇವ್ರು ಯಾವ ಕಾರಣಕ್ಕೂ ನಮ್ಮ ಓಟ್ಗಳೆಲ್ಲ ಇವ್ರ ಜೊತೆ
ನಾವು
ನೀವು ಹಿಂದೂ ವಿರೋಧಿಗಳಲ್ಲ ಸರ್, ನಿಮ್ಗೆ ಹೆಂಗ್ ಬರುತ್ತೆ?
ಹೋಗಲ್ಲ, ಬಡವರ ವಿರೋಧಿಗಳು. ಏ ನೀ ಕೂತ್ಕೊಳ್ಳಪ್ಪ, ಅವ್ರ ಜೊತೆ ಮಾತಾಡ್ತಾ ಇರೋದು, ನೀವು
ನೀವು ಹಿಂದೂ ವಿರೋಧಿಗಳಲ್ಲ.
ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣವ್ರು ಕೂಡಿ ಪಾರ್ಟಿ ಮಾಡ್ತೀವಿ.
ಕೂತ್ಕೊಳ್ರಿ ಸುರೇಶ್ ಕೂಡ.
ಅದ್ರ ಜೊತೆಗೆ ನಾವು ಬರೇ ದೇಶದ್ರೋಹಿಗಳ ವಿರೋಧಿಗಳು, ನಾವು ಪರಿಶಿಷ್ಟ ಜಾತಿಯ ವಿರೋಧಿಗಳಲ್ಲ. ನಮ್ಮ ದೇಶದ ಎಲ್ಲ
ಆಯ್ತು, ಈಗ ಸಬ್ಜೆಕ್ಟ್
ಈಗ
ಜನಾಂಗದ ಪ್ರೀತಿಯನ್ನು ಮಾಡೋರು ನಾವು.
ಆಯ್ತು, ಯತ್ನಾಳ್ ಅವರೇ ಉತ್ತರ ಮುಗಿಲಿ.
ಬಹಿರಂಗವಾಗಿ ಬಹಿರಂಗವಾಗಿ ಟೋಪಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು?
ಆ?
ಓಟ್ ಬೇಡ ಅಂತ ಹೇಳ್ದವ್ ನಾನೇ ಬಿಡ್ರಿ. ಅದ್ರಾಗ
ಈ ಇವರು ಈ ದೇಶದಲ್ಲಿ
ಅವ್ರ ಅವ್ರ ಓಟ್ ಬೇಡ ಅಂತ ಹೇಳ್ದವ್ ನಾನೇ. ಏನು ಅದಕ್ಕೇನು ಭಯ ಇಲ್ಲ, ಅಂಜಿಕಿಲ್ಲ, ಏನು ಯಾರ್ದು ಬಿಡೇ ಇಲ್ಲ.
ಆಯ್ತು ಸರ್, ಸಬ್ಜೆಕ್ಟ್.
ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ, ಅಧಿಕಾರಕ್ಕೆ ಬರೋದೂ ಇಲ್ಲ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ನೀವು ಸೋಲ್ ಪೂರ್ಣವಾಗಿ ಸೋಲ್ತೀರಿ.
ನಾವು ನೀವು ಸೋಲ್ತೀರೋ ನಾವು ಸೋಲ್ತೀವೋ, ನಾವು ಒಂದೂರ ಮೂವತ್ತು ಬಂದು ನಿಮ್ಮ ಜಾಗದಾಗ ನಾವೇ ಬಂದ್ಕೊಂಡಿರ್ತೀವಿ.
ಬಹಳ ಸಂತೋಷ, ಬಹಳ ಸಂತೋಷ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಪಕ್ಷನೇ, ಕಾಂಗ್ರೆಸ್ ಪಕ್ಷನೇ ಮತ್ತೆ ಅಧಿಕಾರಕ್ಕೆ ಬರ್ತದೆ.
ಅಲ್ಲ, ನೀವು ಅಂದ್ರೆ ಯಾರು, ಯಾವ ಪಾರ್ಟಿಯವ್ರು ಹೇಳಿ?
ನೂರಕ್ಕೆ ನೂರು ಸತ್ಯ. ನೀವು ಯಾವ ಕಾರಣಕ್ಕೂ ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಯತ್ನಾಳ್ ಇಂಡಿಪೆಂಡೆಂಟ್ ಆಗಿದ್ದಾರೆ ಈಗ, expelled member of the B J P, erstwhile B J P, ಅವರು ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ನೀವೇನಾದ್ರು ಒಂದು ಹೊಸ ಪಾರ್ಟಿ ಮಾಡಿದ್ರೆ ಸಾಧ್ಯತೆ ಇದ್ರೂ ಇರಬಹುದು. ಮಾನ್ಯ ಅಧ್ಯಕ್ಷರೇ, ಈಗ
ಕೋರಂ ಕಡಿಮೆ ಆದಾಗ ಜೆಡಿಎಸ್ ಕೇಳಲ್ವಾ ಕೇಳಿ ಸರ್.
ಆ
ಪ್ರಕಾಶ್ ಕೂತ್ಕೊಳ್ಳಿ.
ಕೋರಂ ಏನಾದ್ರು ಕಡಿಮೆ ಆದ್ರೆ ಜೆಡಿಎಸ್ ಮತ್ತೆ ಕೇಳಲ್ವಾ ತಾವು ಅಂತ ಕೇಳ್ತೀನಿ.
ಯಾರು? ಇಲ್ಲ ಇಲ್ಲ, ನಾವು ಮತ್ತೆ ನೀವು ಬಿಜೆಪಿ ಯಾವ ಸೇರ್ಕೊಂಡ್ರಿ,
ಸರ್ ಸರ್ ನಾವು ಓದ್ ತಗೊಂಡಾಗ, ಶಾಸಕರಾಗಿ ಓದ್ ತಗೊಂಡಾಗ ಸರ್, ಶಾಸಕರಾಗಿ ಓದ್
ಬಿಜೆಪಿ ಸೇರ್ಕೊಂಡ್ಮೇಲೆ ನೀವು ನೀವೊಂಥರ ಅಸ್ಪೃಶ್ಯ ತರ ಆಗ್ಬಿಟ್ಟಿದ್ದೀರಿ.
ಸಿದ್ಧಾಂತ ನಮ್ಮ ಹತ್ರ ಇದೆ, ಹೊಂದಾಣಿಕೆ ಇದೆ.
ನಿಮ್ಗೆ ಯಾವ ಯಾವ ಸಿದ್ಧಾಂತವೂ ಇಲ್ಲ.
ನಮ್ ಸಿದ್ಧಾಂತ ಜೆಡಿಎಸ್ ನಮ್ದು ಇದ್ದೇ ಇದೆ.
ಕೂತ್ಕೊಳ್ರಿ ಬಾಬು, ನಿಮ್ಗೆ ಗೊತ್ತಿಲ್ಲ. ನಾನು ಪಕ್ಷ ಜನತಾ ಜೆ ಡಿ ಎಸ್ ಪಕ್ಷ ಕಟ್ಟಿದವನು, ನಾನು ಚೇರ್ಮನ್ ಆದವನು, ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ. ನೀವು ಎಲ್ಲಿ ನೀವು ನೋಡಿ, ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಅಧ್ಯಕ್ಷನಾಗಿರುವಾಗ ಐವತ್ತೊಂಬತ್ತು ಸ್ಥಾನ ಗೆಲ್ತು ಜೆ ಡಿ ಎಸ್. ಅದಾದ್ಮೇಲೆ ಈಗ ಎಷ್ಟಿದ್ದೀರಿ? ಹದಿನೆಂಟು, ಹದಿನೆಂಟಿಗೆ ಬಂದಿದ್ದೀರಿ. ಮುಂದಿನ ಸಾರಿ ಎರಡೋ ಮೂರೋ ಆ ಅದಾದರೂ ಆಗ್ಬೋದು, ಮರ್ಜ್ ಆದ್ರೆ ಆಗ್ಬೋದು, ಬಿಜೆಪಿ ಜೊತೆ ಬಿಜೆಪಿ ಜೊತೆ ಮರ್ಜ್ ಆದರೂ ಆಗ್ಬೋದು. ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ಯಾಕಂತಂದ್ರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿದ್ದರು. ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ದೀರಿ. ಮರ್ಜ್ ಮಾಡ್ಕೊಳ್ಬಿಡಿ ಸುಮ್ಮನೆ. ಏ ಬಾಬು, ನೀನು ಸಲಹೆ ಮಾಡು ದೇವೇಗೌಡರಿಗೆ. ಆ
ಮಾತಾಡಿ, ಉತ್ತರ ಕೊಡಲ್ವಾ?
ಲೀಡರ್ ಆಫ್ the ಈಗ
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಮಾನ್ಯ.
ಫ್ಲೋರ್ ಲೀಡರ್ ಅಲ್ಲ, ಲೀಡರ್ ಅಲ್ಲ
ಅಲ್ಲಿ ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ.
ಯಾರಿವ?
ಆಯ್ತು, ಈಗ ಅದು ಬೇರೆ ನೋಡಿ ನೋಡಿ ಆಯ್ತು, ಸುಮ್ಮನೆ ಇದನ್ನೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಒಪ್ಕೊಳ್ಳೋಣ. ಈಗ ಜೆ ಡಿ ಎಸ್ ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಜೆ ಡಿ ಎಸ್ ಪಕ್ಷದಲ್ಲಿ ಬೆಳೆದಂತವ್ರು.
ಆಯ್ತು ಈಗ ನೋಡಿ. ಹೌದು ಸದಸ್ಯರೇ, ರವಿಕುಮಾರ್ ಅಧ್ಯಕ್ಷರೇ ಮಾತಾಡಕ್ ಕೊಡಿ.
ಈಗ ಅವರು ರಾಷ್ಟ್ರದ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ನಾಯಕರು.
ರವಿಕುಮಾರ್ ಅವರೇ, ಇಲ್ಲೆಲ್ಲ ರವಿಕುಮಾರ್ ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಎಲ್ಲ ರಾಜ್ಯಕ್ಕೆ ವಿಶ್ಲೇಷಣಕಾರ ಇರುವವರು ಮಾತಾಡಿದ್ರೆ ಆಯ್ತು ಆಯ್ತು ಕೂತ್ ಆಯ್ತು.
ಅವ್ರು ಬೇರೆ ರಾಜ್ಯಗಳಲ್ಲಿ ಹೋಗಿ ಕಾಂಗ್ರೆಸ್ ಪಕ್ಷ ಕಟ್ಟಿದ್ರೆ ನಾವು ಒಪ್ಕೊಂತೀರಿ. ಅಲ್ಲ ಅಧ್ಯಕ್ಷರೇ, ನಮ್ಮ ಪಕ್ಷನ ಕಡೆಗಣಿಸೋ ಮಾತುಗಳು ಮಾತಾಡ್ಬಾರ್ದು. ಸಂತ ಸಂತನಲ್ಲಿ ನಮ್ಮ ಪಕ್ಷನ ಕಡೆಗಣಿಸತಕ್ಕಂಥ ಮಾತಾಡ್ ಮಾತಾಡ್ಬಾರ್ದು.
ಈಗ ಚರ್ಚೆ, ರಾಜಕೀಯ ಚರ್ಚೆ, ಇಲೆಕ್ಷನ್ ಚರ್ಚೆ ಬೇಡ, ಇಲ್ಲಿ ಚರ್ಚೆ ಬೇಡ. ಈಗ ಇದಕ್ಕೆ ಸಂಬಂಧ, ಅಭಿವೃದ್ಧಿ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ. ಆಯ್ತು, ಹೊರಗೆ ಭಾಷಣ ಮಾಡಿ, ಇಲ್ಲಿ ಅಲ್ಲ. ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗಳು. ಆಯ್ತು ಕೂತ್ಕೊಳ್ಳಿ, ಈಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ, ಯಾಕೆ ಈ ರೀತಿ ಮಾಡ್ತೀರಿ? ಕೂತ್ಕೊಳ್ಳಿ. ಆಯ್ತು, ಗೊತ್ತಾಯ್ತು ಈಗ. ಆಯ್ತು ಸರಿ, ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸಿಕೊಳ್ಳೋ ಶಕ್ತಿ ಬೇಕು, ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೀತಾ ಇದೆ, ಬೇಡ.
ಆಯ್ತು,
ಈಗ ಸಿದ್ದರಾಮಣ್ಣವರು ಅದು ತಿರುಗ ಸುತ್ತಿಸ್ತಾ ಅವ್ರ ಊರೆಲ್ಲ ಸುತ್ತಿಸ್ತಾರೆ, ದಯವಿಟ್ಟು ಬೇಡ.
ಇಲ್ಲ ನಾವು ಡೆವಲಪ್ಮೆಂಟ್ ಬಗ್ಗೆ ಸಂಬಂಧ ಉತ್ತರ
ಈಗ ಈಗ ಅಧಿಕಾರಕ್ಕೆ ಬರೋದು ಅವ್ರ ಕೈಯಲ್ಲೂ ಇಲ್ಲ, ನಮ್ಮ ಕೈಯಲ್ಲೂ ಇಲ್ಲ, ಭಗವಂತನ ಕೈಯಲ್ಲೈತೆ.
ಭಗವಂತ ಎಲ್ಲ ಜನಗಳ ಕೈನಲ್ಲಿ.
ಆ ಆ ಭಗವಂತ ಈ ರಾಜ್ಯದ ಜನ, ಭಗವಂತ ಈ ರಾಜ್ಯದ ಜನ, ಜನತಾ ಜನಾರ್ದನ.
ಆಶೀರ್ವಾದ ಬೇಕು ಭಗವಂತಂದು.
ಇದೇ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳು ಹೇಳುದು, ಮುಂದಿನ ಸರಿನೂ ಕಾಂಗ್ರೆಸ್ಸೇ ಬರೋದು, ಕಾಂಗ್ರೆಸ್ಸೇ ಅಂದ್ರು, ಬರಲೇ ಇಲ್ಲ. ಅದಕ್ಕೆ ಕಳೆದ ಮೂವತ್ತು ವರ್ಷದ ಇತಿಹಾಸ ನೋಡಿ, ರಿಪೀಟೇ ಆಗಿಲ್ಲ, ರಿಪೀಟೇ ಆಗಿಲ್ಲ, ಯಾರು ರಿಪೀಟ್ ಆಗಿಲ್ಲ. ಅದರಿಂದ ಯಾರು ಪರ್ಮನೆಂಟ್ ಅಲ್ಲ,
ಈ ಸರಿ ಆಗ್ತದ ಬಿಡಿ, ಈ ಸರಿ ಆಗ್ತದೆ.
ಆಯ್ತು,
ಯಾರು ಪರ್ಮನೆಂಟ್ ಅಲ್ಲ. ಅವತ್ತಿನ ಸನ್ನಿವೇಶ, ಅವತ್ತಿನ ವಾತಾವರಣ, ಅವತ್ತಿನ ಜನಗಳ ಮೂಡು, ಅವತ್ತು ಜನ ಜನ ಜನಾರ್ದನ ಹೇಳಿದ್ರಲ್ಲ, ಎಂ ಪಿ ಎಲೆಕ್ಷನ್ ಅಲ್ಲೇ ಒಂಥರ ರಿಸಲ್ಟ್ ಬಂತು, ಎಂ ಎಲ್ ಎ ಎಲೆಕ್ಷನ್ ಅಲ್ಲೇ ಒಂಥರ ರಿಸಲ್ಟ್ ಬಂತು. ಅದರಿಂದ ಅವತ್ತಿಗೆ ಕಾಯೋಣ, ಆತರ ಬೇಡ.
ಓಕೆ
ಅಷ್ಟರಲ್ಲೇನ ನಿಮ್ ಭಯ ಇದ್ರೆ, ಸರ್ಕಾರ ಬಿದ್ದೋತತೆ ಅಂತ ಭಯ ಇದ್ರೆ ನಾವೇನಾನ ಮಾತಾಡೋಣ.
ಓಕೆ.
ಅವರು ನೂರ್ ಮೂವತ್ತಾರು ಇದ್ದಾರೆ, ಅವ್ರಿಗೇನೋ ಭಯ ಇರ್ಬೇಕು, ಏನ್ ಸರ್ಕಾರ ಬಿದ್ದೋಗ್ಬಿಡುತ್ತೆ, ಯಾರೋ ನಾವು ಬಿಜೆಪಿ ಬಂದ್ಬಿಡ್ತಾರೆ ಅಂತ ಏನೋ ಭಯ ಇದ್ರೆ ಮಾತಾಡಿ.
ಅವರೇ
ಸದ್ಯಕ್ಕೆ ನಿಮಗ್ ಭಯ ಇದೆ, ನೆಕ್ಸ್ಟ್
ಓ ಅಶೋಕ್
ಈಗ ರಾಜಕೀಯ ಚರ್ಚೆ ಮಾಡಬೇಡಿ, ಯತ್ನ
ಗೆಲ್ತೀನೋ ಇಲ್ವೋ ಅಂತ, ಬೇರೆಯವ್ರಿಗೆ ಏನಿಲ್ಲ.
ಅಧ್ಯಕ್ಷರೇ, ಈಗ ಈಗ
ಉತ್ತರ ಕೊಡ್ಲಿ.
ನಾ
ಮುಖ್ಯಮಂತ್ರಿಗಳು ಹೇಳ್ಬೇಕು, ಈ ಪೂರ್ಣ ಐದು ವರ್ಷ ನೀವೇ ಮುಖ್ಯಮಂತ್ರಿ ಇರ್ತೀರೋ
ರಾಜಕೀಯ
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಿಯಪ್ಪ
ಇಲ್ಲೋ
ಚರ್ಚೆ ಬೇಡದ್ದು, ರಿಪ್ಲೈ ಟೈಮ್.
ಯತ್ನಾಳ್,
ಅದನ್ನ ಹೇಳ್ಬೇಕು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಯತ್ನಾಳ್. ಈಗ ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ನಮಗೆ ಭಯ ಇದೆ ಅಂತ. ನಮ್ಗೆ ಯಾವ ಭಯ ಏನಿಲ್ಲ. ನೂರ ನಲವತ್ತ ಒಂದು ಜನ ಸದಸ್ಯರು ಇರ್ತಕ್ಕ ನೂರ ನಲವತ್ತೊಂದು, ನಿಮ್ಮಲ್ಲಿ ಎರಡು ಕಮ್ಮಿ ಆಯ್ತು ಈಗ.
ಮೂರು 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 ಕಡಿಮೆ ಅದು. ನಿಮಗೆ ಆ ಭಯ ಇರಬೇಕು ಅಷ್ಟೇ.
ಸರ್ ತಿರ್ಗಿ ಯಾಕೋ ಅಲ್ಲಿ ಹೋದ್ ನಿಮ್ಮಲ್ಲಿ ಹದಿನಾರು ಜನ ಕಡಿಮೆ ಆದ್ರು, ನಮ್ಮಲ್ಲಿ ಮೂರ್ ಜನ ಕಡಿಮೆ ಆದ್ರು, ನಿಮ್ಮಲ್ಲಿ ಹದಿನಾರು ಜನ ಕಡಿಮೆ ಆದ್ರಲ್ಲ ಸರ್. ನಾವು ಸರ್ಕಾರ ಮಾಡಿದಾಗ ಹದಿನಾರು ಜನ
ಎಲ್ಲಿ ಹದಿನಾರು ಎಲ್ಲಿ?
ಅವಾಗ ಅವಾಗ.
ಎಲ್ಲ ಬಾಂಬೆಗೆ ಹೋಗಿದ್ರಲ್ಲ, ಅವಾಗ ಹದಿನಾರು ಜನ ನಿಮ್
ಅಲ್ಲ, ಅದು ಬಿಟ್ಟು ನಿಮ್ಗೆ ಗೆಲ್ಲೋ ಶಕ್ತಿ ಇಲ್ವಲ್ಲ, ನೂರ ಹದಿನೈದು ಗೆಲ್ಲೋ
ನಾವು
ಖರೀದಿ
ಶಕ್ತಿ ಇಲ್ಲ.
ಕಾಂಗ್ರೆಸ್ ಅವರು
ಖರೀದಿ ಮಾಡಿದ್ದು.
ಬರೀ ಇಂಥದ್ ಮಾಡೇ ಅಧಿಕಾರ
ಪಾರ್ಟಿ ಬಿಟ್ಟು ಹೋಗಿದ್ದು ಕಾಂಗ್ರೆಸ್ ಅವರು.
ಹೆಚ್ಚಾಯ್ತೀವ ಹೊರತು ಕಡಿಮೆ ಆಗಲ್ಲ.
ಬರೋ ಪ್ರಯತ್ನ ಮಾಡ್ತಾ ಇದ್ದೀರಾ.
ಮತ್ತೆ ಮತ್ತೆ ರಾಜಣ್ಣ ರಾಜಣ್ಣ ಕ್ರಾಂತಿ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತಾನೆ ಅವ್ರೆ.
ನಂಬರ್ ಒನ್. ನಂಬರ್ ಟೂ,
ಈ ಪತ್ರಿಕೆಯವರು ಬಿಡಲ್ಲ. ಯಾಕೆ ನವೆಂಬರ್ ಅದೇನಾಗ್ತದ ನೋಡೋಣ. ನಾವು we are waiting for November, we are waiting for November.
ಈಗ ರಾಜಕೀಯ ಉತ್ತರ ಬರಲಿ, ಡೆವಲಪ್
ಅಲ್ಲಿವರೆಗೂ ನಾವೇನು ಮಾತಾಡಲ್ಲ.
ಈಗ ಮಾನ್ಯ
ಅವ್ರು ಅವ್ರು ತಗೊಂಡು ಹೋಗ್ತಾರೆ.
ಆಯ್ತು.
ಅಧ್ಯಕ್ಷರೇ, ಹನ್ನೊಂದು ವರ್ಷಗಳ ಕಾಲ ಇವರು ಬಿಜೆಪಿಯವರು ಅಧಿಕಾರದಲ್ಲಿದ್ದರು. ಎರಡ್ ಸಾವಿರದ ಆರರಿಂದ ಸಮ್ಮಿಶ್ರ ಸರ್ಕಾರ ಆಯಿತು, ಅದರಲ್ಲೂ ಪಾರ್ಟ್ನರ್ ಆಗಿದ್ರು. ಟ್ವೆಂಟಿ ಟ್ವೆಂಟಿ ಮಂತ್ಸ್ ಅಂತ ಆಗಿತ್ತು. ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ ನಿಮಗೆ ಜನ ಆಶೀರ್ವಾದ ಮಾಡಲಿಲ್ಲ. ಮಾಡಿದ್ರ ನೂರ ಹದಿಮೂರು ಜನ ಗೆದ್ರ ನೀವು? ಗೆಲ್ಲಿಲ್ಲ. ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಜನ ಆಶೀರ್ವಾದ ಮಾಡಲಿಲ್ಲ. ಇವರು ಅಧಿಕಾರಕ್ಕೆ ಬಂದಿರೋದು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ. ಮುಂದೆನೂ ಬರಲ್ಲ, ಮುಂದೆನೂ ಬರಲ್ಲ. ನೀವಿಬ್ರು ಇಬ್ರು ಜೊತೆ ಸೇರ್ಕೊಂಡ್ರೂ ಬರಲ್ಲ.
ಈಗ ಈಗ ಪಾರ್ಲಿಮೆಂಟ್ ಅಲ್ಲಿ ತೋರಿಸಿದಾರಲ್ಲ ಎಷ್ಟಪ್ಪ, ನೂರ ನಲ್ವತ್ತು ಸೀಟು, ನೂರ ನಲ್ವತ್ತು ಸೀಟ್ ಲೀಡ್ ಬಂದಿದ್ದೀರಿ.
ಜನ ನಿಮ್ಮನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ. ಆ ಮಾನ್ಯ
ಇನ್ನೊಂದ್ ಎರಡು ವರ್ಷ ಆಗಿ ನಿಮ್ ಸರ್ಕಾರ ಎಲ್ಲ ಅವ್ಯವಹಾರ ಎಲ್ಲ ಆದ್ಮೇಲೆ ನಾವು ನೂರ ಎಪ್ಪತ್ತೈದು ಸೀಟ್ ಗೆಲ್ತೀವಿ. ಬರ್ದ್ ಮಾಡ್ಕೊಳ್ರಿ ಹೇಳಿದೀನಿ. ನೆಕ್ಸ್ಟ್ ನೂರ ಎಪ್ಪತ್ತೈದು ಸೀಟು ಗೆದ್ದೆ ಗೆಲ್ತೀರಿ ನಾವು, ಬರ್ದ್ ಮಾಡ್ಕೊಳ್ರಿ
ಈಗ ಪಂಚ ಐ ಐ ಐದು ಪಂಚಾಯತಿ ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೀತು. ಎಷ್ಟು ಗೆದ್ರಿ ನೀವು? ಏನು ಗೆದ್ದಿಲ್ಲ ನೀವು. ನೀವು ಯಾವಾಗಲೂ ರೂಲಿಂಗ್ ನಲ್ಲೂ ಇದ್ದಾಗಲೂ ಗೆದ್ದಿಲ್ಲ,
ಸರ್. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲಾ ಬೈ ಎಲೆಕ್ಷನ್
ರೆಡ್ಡಿ ಒಳಗೆ ಬಿಜೆಪಿನ
ಅಧಿಕಾರದಲ್ಲಿದ್ದಾಗಲೂ ಗೆದ್ದಿಲ್ಲ,
ನಾವೇ ಗೆದ್ದಿದ್ದು.
ಆಗತ್ತೆ ಲೀಡ್.
ತಿರ್ಗಿ ಎಮ್ ಎಲ್ ಎಲೆಕ್ಷನ್ ಸೋತವ್ಬಿಟ್ರಿ.
ಅಧಿಕಾರ ಇಲ್ಲದಾಗಲೂ ಗೆದ್ದಿಲ್ಲ.
ಎಲ್ಲ ಬೈ ಎಲೆಕ್ಷನ್ ನಾವೇ ಗೆದ್ದವೆಲ್ಲ, ಮಾ ಮುಟ್ದವೆಲ್ಲ ನಾವೇ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನೀವು ಗೆದ್ದಿಲ್ಲ. ಬೆಂಗಳೂರು ಒಂದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಗೆದ್ದಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿ ಗೆದ್ದಿಲ್ಲ.
ಬೇರೆ ಅದ್ ಬೇರೆ, ರೂಲಿಂಗ್ ಬೇರೆ.
ಅದರಿಂದ ನಾವು ಬೈ ಮೂರು ಬೈ ಎಲೆಕ್ಷನ್ ನಡೀತಲ್ಲಪ್ಪ, ಯಾಕೆ ನೀವು ಸೋತ್ರಿ? ಚನ್ನಪಟ್ಟಣ ಯಾಕೆ ಸೋತ್ರಿ? ಸಿಗ್ಗಾಂವ್ ಸಿಗ್ಗಾಂವ್ ಯಾಕೆ ಸೋತ್ರಿ? ಆ ಸೇಡಂ ಯಾಕೆ ಸೋತ್ರಿ? ಸಿಗ್ ಚನ್ನಪಟ್ಟಣ ಅಲ್ಲಿ ಗೆದ್ದಿದ್ದದು ನೀವು, ಅಲ್ಲಿ ಸೋತ್ರಿ.
ಎರಡು ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ.
ಶಿಗ್ಗಾಂವಿ ಅಲ್ಲಿ ಸೋತ್ರಿ.
ಆ
ಕರ್ಕೊಂಬಂದು ಯೋಗೇಶ್ವರ್ ಆಪರೇಷನ್ ಮಾಡಿ ಗೆದ್ಬಿಟ್ಟು ಗೆದ್ದು ಅಂದ್ರೆ ಹೇಗೆ ಸರ್?
ಆಯ್ತಪ್ಪ. ಹಾ,
ಆಯ್ತು, ಈಗ
ಹೇಗೆ ಯೋಗೇಶ್ವರ ಎಲ್ಲಿದ್ರು ಮೊದಲು? ಮತ್ತೆ ಆಮೇಲೆ ನೀವು ಕರ್ಕೊಂಡಿಲ್ವಾ? ಇದು ರಾಜಕೀಯ ಸ್ಥಿತ್ಯಂತರಗಳು ನಡೀತಲೇ ಇರ್ತವೆ.
ಈಗ
ಏ
ಸರ್, ನಿಮ್ಮ ಮುಂದೆ ಮಾತಾಡಕ್ಕಾಗತ್ತ ನಾವು?
ಸುರೇಶ್, ಈಗ ರಾಜಕೀಯ ಚರ್ಚೆ ಬೇಡ, ಈಗ ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಚರ್ಚೆ.
ಸುರೇಶ್ ಸುರೇಶ್ ಗೌಡ, ನಿಮ್ ಕತೆ ಹೇಳಲ್ಲ ನಾನು, ಸುಮ್ಮನೆ ಕೂತ್ಕೊಳ್ಳಿ, ಬೇಡ.
ಸರ್, ಡೆವಲಪ್ಮೆಂಟ್ ಬಗ್ಗೆ ಉತ್ತರ ಕೊಟ್ಟು ಬಿಡಿ ಸರ್.
ಇಂಟ್ರೆಸ್ಟ್ ಇಲ್ಲ.
ನಿಮ್ಗಿಲ್ಲ, ನಾವೇನು ಮಾತಾಡ್ತಿಲ್ಲ ಸರ್, ನೀವೇ ಎಲ್ಲ ಸುತ್ತಿ ಬಳಸಿ ಮಾತಾಡ್ತಿರೋದು.
ಆಯ್ತು ಸುರೇಶ್, ಪ್ರತಿಯೊಂದು ಗೆದ್ದೆದು ಮಾತಾಡೋದು ಹೇಗೆ? ಪ್ರತಿಯೊಂದು ಶಬ್ದಕ್ಕೂ ಪ್ರತಿಯೊಂದು ಮಾತಿಗೂ ಏನ್ ಮಾತಾಡ್ಲಿಕ್ಕೆ ಇಲ್ವಾ?
ಸರ್, ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಲಿ ಸರ್.
ಮಾನ್ಯ ಅಧ್ಯಕ್ಷರೇ, ಇದು ನಾನು ಈ ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಮಾಡಿರೋದನ್ನೆಲ್ಲ ನೋಡಿದೆ. ನಾವು ನೀವು ಚರ್ಚೆ ಮಾಡಿರೋದನ್ನೆಲ್ಲ ನೋಡಿದ್ರೆ ಬಜೆಟ್ನಲ್ಲಿ ಏನೇನು ಹೇಳಿದ್ರಿ ಅದನ್ನೆಲ್ಲ ಪುನಃ ಮತ್ತೆ ರಿಪೀಟ್ ಮಾಡಿದ್ದೀರಿ. ಬಜೆಟ್ ಮಂಡಿಸೋದು ಯಾಕೆ? ಇಡೀ ವರ್ಷಕ್ಕೆ ರಿಸಿಪ್ಟ್ಸ್ ಎಕ್ಸ್ಪೆಂಡಿಚರ್ ಏನಾಗುತ್ತೆ, ಏನೇ ಯಾವ್ಯಾವ ಬಾಬುಗಳಿಗೆ ಯಾವ್ಯಾವ ಇಲಾಖೆಗಳಿಗೆ ಎಷ್ಟೆಷ್ಟು ಹಣ ಕೊಟ್ಟಿರ್ತೀವಿ ಅಂತ ಹೇಳಲಿಕ್ಕೆ ಮಾಡಿರ್ತೀವಿ, ಏನೇನು ಖರ್ಚು ಮಾಡಿರ್ತೀವಿ, ಏನು ಖರ್ಚು ಮಾಡಬೇಕು ಅಂತ ಅನುದಾನಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಕೊಟ್ಟು ಮಾಡಿರ್ತೀವಿ. ನೀವು ಮತ್ತೆ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ಅಂತ ಹೇಳಿ ಮಾತಾಡಿದ್ದೀರಿ. ನಾವು ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತೆರಡರಿಂದ ಐವತ್ತು.